ಗುರುಜಿ, ಮನೆ ಅಂದಾಕ್ಷಣ ನಮ್ಮವರು ಇರುವಂತಹ ಒಂದು ಭಾವನೆ ಉಂಟಾಗುತ್ತೆ. ಆದ್ರೆ ಒಂದಿಷ್ಟು ಪ್ರಾಬ್ಲಮ್ಗಳಿಂದ ಮನೆಯನ್ನ ಸ್ವಲ್ಪ ಜನ ಪದೇ ಪದೇ ಬದಲಾಯಿಸ್ತಾ ಇರ್ತಾರೆ. ಯಾಕ ಗುರುಜಿ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ಒಂದು ಯಕ್ಷ ಪ್ರಶ್ನೆ. ಸ್ವಂತ ಕಟ್ಟಲಿ, ಬಾಡಿಗೆಗೆ ಹೋಗಲಿ, ಯಾವುದೋ ಒಂದು ರೀತಿ ಒಂದು ಮನೆ ಅಂತ ಮಾಡ್ಕೊಳ್ತೀವಿ. ಸರಿ ಹೋಗಲಿಲ್ಲ ಮನೆ, ಕಾರಣ ಹಲವಾರು ಇರ್ಬೋದು. ಸೊ ಮನೆ ಚೇಂಜ್ ಮಾಡೋಣ. ಚೇಂಜ್ ಮಾಡಿದ್ರೂ ಯಾವುದೇ ರೀತಿ ಬದಲಾವಣೆ ಆಗಲ್ಲ. ಮತ್ತೇನು ಮಾಡೋದು? ಈ ಪ್ರಶ್ನೆಗೆ ಉತ್ತರ ನಮ್ಮಲ್ಲೇ ಇದೆ ಅನ್ನೋದು ನಮಗಿನ್ನೂ ಅರ್ಥ ಆಗಿಲ್ಲ.
ಹೌದು.
ನಾವು ಅದನ್ನು ಶಾಸ್ತ್ರ ಕೇಳ್ತೀವಿ, ಮನೆ ಸರಿ ಇಲ್ಲ ನೋಡಿ ಅಂತ. ಅದಕ್ಕೇನೋ ಬೇರೆ ವಿಚಾರಗಳು ಬರುತ್ತೆ, ಅದಕ್ಕೇನೋ ಇನ್ನೊಂದಾಗತ್ತೆ ಇನ್ನೊಂದಾಗತ್ತೆ, ಶಾಂತಿ ಪೂಜೆ ಇನ್ನೊಂದು ಇನ್ನೊಂದೆಲ್ಲ ಆಗತ್ತೆ. ಆದರೆ ನಮಗಲ್ಲಿ ಆಗಬೇಕಾದದ್ದು ಸಿಗಬೇಕಾದದ್ದು ಸಿಗಲ್ಲ. ಕೆಲವರು ಮನೆ ಖಾಲಿ ಮಾಡಬೇಕು ಅಂತ ತೀರ್ಮಾನ ತೊಗೊಂಡ ಮೇಲೆ ಹುಡುಕ್ತಾರೆ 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 ಹುಡುಕ್ತಾರೆ, ಮನೆ ಕರೆಕ್ಟಾಗಿ ಎಲ್ಲೂ ಸಿಕ್ಕಲ್ಲ. ಸಿಕ್ಕಿದ್ರೆ ಶಾಸ್ತ್ರಕ್ಕೆ ಹೊಂದಾಣಿಕೆ ಆಗಲ್ಲ. ಅಲ್ಲಿ ಹೋಗಿ ಕೇಳ್ತಾರೆ, ಸ್ವಾಮಿ ಹಿಂಗೆ ದಿಕ್ಕಿದೆ, ಈ ಕಡೆ ಬಾಗಿಲಿದೆ, ಸರಿನಾ ಅಂತ. ಏ ಆಗಲ್ಲ ಆಗಲ್ಲ ಅದು ಅಂತಾರೆ.
ಹಾಂ,
ಏನು ಮಾಡೋದು ಇವಾಗ? ಇವ್ರು ಹೇಳ್ದಂಗೆ ಮನೆ ಸಿಕ್ಕಲ್ಲ. ಯಾಕೆಂದರೆ ಒಂದು ತಿಳ್ಕೊಬೇಕು ನಾವು, ಹೆಣ್ಣನ್ನು ಹೀಗೇ ಇರಬೇಕು ಅಂತ ಚೀಟಿ ಬರ್ಕೊಂಡವ್ರು ಹೆಣ್ಣು ಸಿಕ್ಕಲ್ಲ, ಹೌದಾ?
ಹೌದು ಹೌದು.
ಸಿಕ್ಕಿರೋ ಹೆಣ್ಣನ್ನು ಸರಿ ಮಾಡ್ಕೊಳ್ಳೋದು ಕಲ್ತಿರ್ಬೇಕು ನಾವು.
ಹ್ಞೂ,
ಅದರಿಂದ ಏನಾಗುತ್ತೆ, ಸಾಲಾವಳಿ ಬರಲ್ಲ, ಹೆಣ್ಣು ಸೆಟ್ಟಾಗಲಿಲ್ಲ, ಹೈಟ್ ಸರಿ ಇಲ್ಲ, ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಜೀವನ ಎಲ್ಲ ಅರ್ಧ ಕಳೆದೋಗ್ಬಿಡ್ತಾರೆ. ಅದೇ ರೀತಿ ಮನೆಯೂ ಕೂಡ ಹಾಗೆ. ಕರೆಕ್ಟಾಗಿರೋ ಮನೆ ಕಟ್ಟೋದಕ್ಕೆ ಯಾರಿಗೂ ಗೊತ್ತೇ ಇಲ್ಲ ಅಂದಮೇಲೆ ಈಗ ಚೆನ್ನಾಗಿರೋ ಮನೆ ಹೆಂಗೆ ಸಿಗತ್ತೆ ಇದು ಅನ್ನೋದು ನಾವು ಯೋಚನೆ ಮಾಡಬೇಕು.
ಹೌದು
ಚೆನ್ನಾಗಿರೋದು ಅಂದರೆ ಹೇಗೆ? ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ. ಮದುವೆ ಮಾಡ್ಕೋ, ಹೆಣ್ಣು ನೋಡ್ಕೊಂಬ, ಹೇಗಿತ್ತಪ್ಪ, ಚೆನ್ನಾಗಿದ್ದಾಳೆ. ಚೆನ್ನಾಗಿರೋದು ಅಂದರೆ ಏನು ಅಂತ ಗೊತ್ತಿಲ್ಲ, ಚೆನ್ನಾಗಿದ್ದಾಳೆ, ಆಯಿತು, ಓಕೆ. ಮನೆ ಕಟ್ಟಿಸೋದು, ಚೆನ್ನಾಗಿರೋ ಮನೆ ಕಟ್ಟಿಸ್ಬೇಕು, ಚೆನ್ನಾಗಿರೋ ಮನೆಗೆ ಹೋಗಬೇಕು. ಚೆನ್ನಾಗಿರೋದು ಅಂದರೆ ಏನು? ಅಮ್ಮ, ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ನಮಗೆ. ಆದರೂ ಕೂಡ ಇದರಲ್ಲಿ ಒಂದು ದೊಡ್ಡ ವಿಶೇಷವಾಗಿರ್ತಕ್ಕಂತಹ ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳ ಅರ್ಪಣೆಯನ್ನು ಮಾಡಿ, ಪದೇ ಪದೇ ಮನೆಗಳನ್ನು ಬದಲಾವಣೆ ಮಾಡುವುದಕ್ಕೆ ಕಾರಣ ಏನು ಅನ್ನೋದು ಈ ದಿನದ ವಿಶೇಷ.
ಹ್ಞೂ ಹೌದು.
ಅದಕ್ಕೆ ಕಾರಣ ತುಂಬ ಸರಳ, ಆದರೂ ಆಚರಣೆಗೆ ತರೋದು ತುಂಬ ಕಷ್ಟ. ಕೇಳೋಕ್ಕೆ ಸರಳ, ಅದನ್ನು ಆಚರಣೆಗೆ ತರೋದು ತುಂಬ ಕಷ್ಟ.
ಯಾಕೆ ಗುರುಜಿ?
ಹೇಳ್ತೀನಿ. ನಾವು ಊಟ ಮಾಡೋ ಅನ್ನ ಅಂತ ನಾವೇನು ಹೇಳ್ತೀವಿ, ಅದನ್ನು ಸರಿಯಾದ ರೀತಿ ಹೇಳಬೇಕಾದ್ರೆ ಪ್ರಸಾದ ಅಂತ ಹೇಳಬೇಕು. ಧರ್ಮದ ವಿಚಾರದಲ್ಲಿ ಹೇಳಬೇಕಾದ್ರೆ ಅನ್ನ ಅಂತ ಹೇಳಂಗಿಲ್ಲ. ನಾವು ವಾಡಿಕೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಪ್ರಸಾದ ಅಂತಲೇ ಹೇಳಬೇಕು. ಪ್ರಸಾದ ಅಂದ ಮೇಲೆ ನಾವು ಅದನ್ನು ಚೆಲ್ಲಬಾರ್ದು, ಭಕ್ತಿಯಿಂದ ತಗೋಬೇಕು ಅಂತ ಗೊತ್ತಿರುತ್ತೆ. ಅದಕ್ಕೆ ಅದಕ್ಕೆ ಪ್ರಸಾದ ಅಂತ ಹೇಳಬೇಕು. ನಾವು ಏ ಅನ್ನ ಹಾಕು ಅಂತ ಹೇಳ್ತೀವಿ. ನಾವು ದೇವರನ್ನು ನಾವು ಒಳ್ಳೆಯದಾಗಲಿ ಅಂತ ದೇವರಿಂದ ಬೀಳ್ತೀವಿ. ಆದರೆ ದೇವರು ಅನ್ನದಲ್ಲಿದೆ ಅಂತಕ್ಕಂಥ ಅರಿವು ನಮ್ಗೆ ಬಂದಿಲ್ಲ ಇನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.